Hi friends, M N R kitchenಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಕಾಸಿ ಸೊಪ್ಪು ಅಥವಾ ಗಣಕೆ ಸೊಪ್ಪು ಅಂತ ಕರೀತಾರೆ ಇದನ್ನು. ಇದರಿಂದ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈ ಪಲ್ಯ ತಿನ್ನೋದ್ರಿಂದ ತುಂಬ ಹೆಲ್ತ್ಗೆ ಒಳ್ಳೆಯದು. ಗ್ಯಾಸ್ಟ್ರಿಕ್, ಹೊಟ್ಟೆ ಉರಿ, ಹೊಟ್ಟೆ ಹುಣ್ಣು ಇದೆಲ್ಲ ಕಡಿಮೆ ಆಗುತ್ತೆ ಇದ್ರ ಪಲ್ಯ ಸಾಂಬಾರು ತಿನ್ನೋದ್ರಿಂದ. ಇದರಲ್ಲಿ ನಾನು ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದನ್ನು ಬಾಣಂತಿಯರಿಗೂ ಕೂಡ ಇಡ್ಬೋದು, ಪ್ರೆಗ್ನೆಂಟ್ ಲೇಡೀಸು ಕೂಡ ತಿನ್ಬೋದು. ಇದನ್ನು ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಯಾವುದ್ಯಾವ್ದು ಅಂದರೆ, ಒಂದು ಕಟ್ಟು ಗಣಕೆ ಸೊಪ್ಪು ಚೆನ್ನಾಗಿ ತೊಳೆದು ನುಣ್ಣಗೆ ಹಚ್ಕೊಂಡಿರೋದು, ಒಂದು ಸ್ಪೂನ್ ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಸ್ಪೂನ್ ಅರಿಶಿನ, ಎರಡು ಟೇಬಲ್ ಸ್ಪೂನ್ ಎಣ್ಣೆ, ದಪ್ಪದು ಎರಡು ಈರುಳ್ಳಿ, ಒಂದು ಬೆಳ್ಳುಳ್ಳಿ ಜಜ್ಜಿದ್ದು, ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ, ಕರಿಬೇವು, ಮೊಟ್ಟೆ ಒಡೆದಿರೋ ಎರಡು ಮೊಟ್ಟೆ. ಇದನ್ನು ಮಾಡೋದು ಹೇಗೆ ಅಂದರೆ, ಸ್ಟವ್ ಹಂಚಿ ಒಂದು ಕುಕ್ಕರ್ ಇಟ್ಕೋಬೇಕು. ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಬೇಕು. ಎಣ್ಣೆ ಕಾದ ನಂತರ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಇದು ಹಾಕಬೇಕು. ಇದೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ರೋಸ್ಟ್ ಆಗಬೇಕು. ಪಲ್ಯದಲ್ಲೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ರೋಸ್ಟ್ ಆದ್ರೇ ತುಂಬ ರುಚಿ ಹೆಚ್ಚುತ್ತೆ. ಇದು ಚೆನ್ನಾಗಿ ರೋಸ್ಟ್ ಆಗಬೇಕು. ರೋಸ್ಟ್ ಆದಮೇಲೆ ಹೆಚ್ಚಿಟ್ಕೊಂಡಿರೋ ಗಣಕೆ ಸೊಪ್ಪನ್ನ ಇದರಲ್ಲಿ ಹಾಕಬೇಕು. ಇದು ಎಣ್ಣೆಯಲ್ಲಿ ಹೊಂದ್ಕೊಳ್ಳೋವರೆಗೂ, ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಬೇಕು. ಫ್ರೈ ಮಾಡಿದಾದಮೇಲೆ ಮಸಾಲೆ ಹಾಕಬೇಕು. ಧನಿಯಾ ಪುಡಿ, ಅರಿಶಿಣ, ಉಪ್ಪು ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು. ಇದು ಮಿಕ್ಸ್ ಆದಮೇಲೆ ಇದನ್ನು ಕುಕ್ಕರಲ್ಲಿ ಒಂದು ವಿಷಲ್ ಹಾಕ್ಸ್ಕೋಬೇಕು. ವಿಷಲ್ ಹಾಕ್ಸ್ಕೊಳ್ಳೋದ್ರಿಂದ ಪಲ್ಯ ಬೇಗ ಬೇಯುತ್ತೆ. ಇದು ವಿಷಲ್ ಹಾಕ್ಸ್ಕೊಂಡು ಮತ್ತು ಕುಕ್ಕರ್ ವಿಷಲ್ ಹೋದ್ಮೇಲೆ ಓಪನ್ ಮಾಡಿ ಒಡೆದಿಟ್ಕೊಂಡಿರೋ ಎರಡು ಮೊಟ್ಟೆ ಹಾಕಿ ಅದನ್ನು ಮೊಟ್ಟೆ ಸೊಪ್ಪು ಜೊತೆ ಹೊಂದ್ಕೊಳ್ಳೋವರೆಗೂ ಫ್ರೈ ಮಾಡಬೇಕು. ಫ್ರೈ ಮಾಡಿದ್ರೆ ಮೊಟ್ಟೆ ಮತ್ತು ಸೊಪ್ಪು ಎರಡು ಉದುರುದ್ರಾಗುತ್ತೆ. ಅದು ಉದುರುದ್ರಾಗೋವರೆಗೂ ಫ್ರೈ ಮಾಡ್ತಾನೆ ಇರಬೇಕು. ಫ್ರೈ ಮಾಡಿದಷ್ಟು ರುಚಿ ಹೆಚ್ಚುತ್ತೆ. ಇದು ತಿನ್ನೋ ಈ ಥರ ಇರುತ್ತೆ ಫ್ರೈ ಆದಮೇಲೆ ಪಲ್ಯ. ಇದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.